ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ ರೀ. ನಾನು ನಾಳೆ ಹೆಸರು ಕಾಳಿನ ದೋಸೆ ಮಾಡ್ಬೇಕಂಥೇಳಿ ಇವತ್ತು ರಾತ್ರಿನ ಅಕ್ಕಿ ನೆನೆ ಹಾಕಕತ್ತೇನೆ ರೀ. ಇದನ್ನು ಬೆಳಗ್ಗೆ ಮಾಡ್ತೀವಿ ಅಂದ್ರೆ ರಾತ್ರಿ ನೆನೆ ಹಾಕಬೇಕು, ರಾತ್ರಿ ಮಾಡ್ತೀವಿ ಅಂದ್ರೆ ಬೆಳಿಗ್ಗೆ ನೆನೆ ಹಾಕಿ ಮಾಡ್ಬೇಕು ನೋಡಿರಿ. ಈಗ ಇದಕ್ಕೆ ನಾನು ದೀಡ್ ಗ್ಲಾಸ್ನಷ್ಟು ಹೆಸರು ತೊಗೊಂಡೇನಿ ರೀ, ಮತ್ತು ಒಂದು ಗ್ಲಾಸ್ನಷ್ಟು ಅಕ್ಕಿ ತೊಗೊಂಡೇನಿ, ಅರ್ಧ ಗ್ಲಾಸ್ನಷ್ಟು ಕಡಲೆಬೇಳೆ ಮತ್ತು ಅರ್ಧ ಗ್ಲಾಸ ಉದ್ದಿನಬೇಳೆ ತೊಗೊಂಡೇನಿ ರೀ. ಅಷ್ಟನ್ನು ಹಸನು ಮಾಡಿ ಒಂದು ನಾಲ್ಕೈದು ಸಲ ಸ್ವಚ್ಛಗೆ ತೊಳೆದು ಇವನ್ನ ನೆನೆ ಹಾಕೀನಿ. ಬೆಳಿಗ್ಗೆ ಇದನ್ನು ರುಬ್ಬಿ ನಾವು ದೋಸೆ ಮಾಡೋಣ ರೀ. ಇದು ನೋಡಿರಿ ಬೆಳಗ್ಗೆ. ಈಗ ಇದನ್ನೆಲ್ಲ ನಾನು ನೀರು ಬಸ್ಕೊಂಡು ಈಗ ಇವನ್ನ ರುಬ್ತೇನೆ ರೀ ಹೆಸರು ಕಾಳು. ಈಗ ಎರಡು ಸಲ ಆಗತ್ತೆ ರೀ ಇದು. ಒಂದು ಸಲ ಹಂಗೆ ರುಬ್ಬಿ ಹಿಟ್ಟು ತಕ್ಕೊಂಡು ಎರಡನೇ ಸಲ ಇದಕ್ಕೆ ನಾನು ಎಲ್ಲ ಏನೇನು ಅದಕ್ಕೆ ಮಸಾಲೆ ಹಾಕೋದು ಹಾಕಿ ರುಬ್ಬಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ದೋಸೆ ಮಾಡ್ತೀನಿ. ಈಗ ಇನ್ನೊಂದು ಸಲ ಹಿಟ್ಟು ರುಬ್ಕೊಳ್ಳೋಣ ರೀ. ಈಗ ಇದಕ್ಕೆ ನಾನು ಜೀರಿಗೆ ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ರೀ, ಶುಂಠಿ ಇದ್ರೆ ಹಾಕ್ಬೋದು ರೀ, ಇಲ್ಲ ಅಂತಂದ್ರೆ ಇಲ್ಲ, ನಾನು ಶುಂಠಿ ಹಾಕಿಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ನಾನು ಸಣ್ಣಗೆ ರುಬ್ಕೋಬೇಕ್ರಿ. ಎರಡನ್ನೂ ಈಗ ಕೂಡಿಸಿ ಇದನ್ನು ಚಲೋ ಹೊತ್ನ್ಯಾಗ ಹಿಟ್ಟು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನು ಬಿಡ್ಬೇಕ್ರಿ. ಇದನ್ನು ಹತ್ತು ನಿಮಿಷ ಆಗಿಂದ ದೋಸೆ ಮಾಡೋಣಂತ. ಈಗ ಇದಕ್ಕೊಂದು ಚಟ್ನಿ ಮಾಡೋಣ ರೀ. ಇದಕ್ಕೆ ಕೊಬ್ಬರಿ ಚಟ್ನಿಕ್ಕಿಂತ ಟೊಮೆಟೊ ಕಾಯ್ದ ಚಟ್ನಿ ಚಲೋ ಅನ್ನಿಸ್ತೈತಿ. ಈಗ ಇದಕ್ಕೆ ನಾನು ಒಂದು ನಾಲ್ಕು ಟೊಮೆಟೊ ಕಾಯಿ ತೊಗೊಂಡೇನಿ ರೀ, ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ. ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ ರೀ. ಬಾಳ್ಗೆ ಒಳಗೆ ಎಣ್ಣೆ ಹಾಕಿ ಇವನ್ನ ಕೆಂಪಾಗುವಂಗೆ ಟೊಮೆಟೊ ಮತ್ತು ಈರುಳ್ಳಿ ಎರಡೂ ಹುರ್ಕೊಳ್ಳೋಣ ರೀ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನೋಡಿರಿ ಇವು ಕೆಂಪಾಗಲಿ ಇನ್ನು. ಈಗ ಇಷ್ಟ ಆಗೈತಲ್ರಿ. ಈಗ ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ ಮತ್ತು ಶೇಂಗಾ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲನೂ ಇದ್ರೊಳಗೆ ಹಾಕಿ ಹುರ್ಕೊತೀನಿ ರೀ. ಚಟ್ನಿ ಮಾತ್ರ ಭಾರಿ ಮಸ್ತಾಗಿರ್ತೈತೆ ರೀ ಇದು. ಈಗ ಇದು ಪೂರ್ತಿ ಎಲ್ಲ ಕೆಂಪಾಗಿಂದ ಕಡೆಗೆ ನಾನು ಬೆಳ್ಳುಳ್ಳಿ ಮತ್ತು ಜೀರಿಗೆನೂ ಹಾಕಿ ಒಂದೆರಡು ನಿಮಿಷ ಹುರ್ಕೊಂಡು ಇದು ತಣ್ಣಗಾಗೋ ಮಟ್ಟ ಬಿಟ್ಟು ಆಮೇಲೆ ಚಟ್ನಿ ಮಾಡ್ಕೊಳ್ಳೋಣ ರೀ.
ಈಗ ನೋಡಿರಿ, ಇದು ಈಗ ತಣ್ಣಗಾಗೈತಿ. ಈಗ ಇದಕ್ಕೆ ನಾನು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ ಹಾಕಿ ಇದನ್ನು ನಾನು ಚಟ್ನಿ ಚಟ್ನಿ ಮಾಡ್ಕೊತೀನಿ. ನೋಡಿರಿ, ಚಟ್ನಿ ರೆಡಿ ಆಗೈತಿ. ಈಗ ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ ರೀ. ಬಾಳ್ಗೆ ಒಳಗೆ ಜೀರಿಗೆ, ಸಾಸ್ವೆ ಚಟಪಟ ಅಂದಿಂದ ಇದಕ್ಕೆ ಕರಿಬೇವಿನ ಒಗ್ಗರಣೆ ಕೊಡೋಣ ರೀ. ಕರಿಬೇವು ಹಾಕಿ ನೋಡಿರಿ, ಈಗ ರುಚಿ ರುಚಿಯಾದ ಚಟ್ನಿ, ಟೊಮೆಟೊ ಕಾಯಿ ಚಟ್ನಿ ರೆಡಿ ಆಗೈತೆ ರೀ. ನಾನು ಇದ್ರ ಜೊತೆನ ಸ್ವಲ್ಪ ಕೊಬ್ಬರಿ ಚಟ್ನಿನೂ ಮಾಡಿದ್ದೆ ರೀ. ಈಗ ದೋಸೆ ಮಾಡೋಣ. ನಿಮ್ಗೆ ಒಂದೆರಡು ದೋಸೆ ಮಾಡಿ ತೋರಿಸ್ತೀನಿ ಯಾವ ರೀತಿ ಗರಿ ಗರಿಯಾಗಿ ಬಂದಿದ್ವು ಅಂಥೇಳಿ. ಇದು ಹಂಚು ಚಲೋ ಹೊತ್ನಂಗೆ ಕಾಯ್ದಿರ್ಬೇಕು ರೀ. ಇದಕ್ಕೆ ನಾನು ಎಣ್ಣೆ ಏನು ಹಚ್ಚಂಗಿಲ್ಲ, ಸ್ವಲ್ಪ ನೀರು ಚಿಮುಕಿಸಿ ಒಂದು ಬಟ್ಟೆಲಿ ಒರೆದು ಒರೆಸಿ ದೋಸೆ ಹಾಕಾಕತ್ತೇನೆ ರೀ. ಇದು ಸ್ವಲ್ಪ ಬೆಂದಿಂದ ಇದಕ್ಕೆ ಸುತ್ತಲೂ ಎಣ್ಣೆ ಹಾಕೊಂಡ್ರಿ. ಈಗ ನೋಡಿರಿ, ಇದನ್ನು ದೋಸಾನ ತಿರುವಿ ಹಾಕೋನು ಯಾವ ರೀತಿ ಬಂದೈತಿ ಅಂತ ಹೇಳಿ ತೋರಿಸ್ತೀನಿ. ನೋಡಿರಿ, ಎಷ್ಟು ಚಲೋ ಬಂದೈತಿ ದೋಸೆ. ಹೆಸರು ಕಾಳಿನ ಮಸಾಲ ದೋಸೆ ರೆಡಿ ಆಗೈತೆ ನೋಡಿರಿ. ನಾನು ಇನ್ನೂ ಒಂದು ಮಾಡಿ ತೋರಿಸ್ತೀನಿ. ಇವು ಹೆಸರು ಕಾಳು ದೋಸೆ ಆರೋಗ್ಯಕ್ಕೂ ಒಳ್ಳೇದು ರೀ. ಈಗ ನೋಡಿರಿ, ದೋಸೆ ಎಲ್ಲ ರೆಡಿ ಆಗ್ಯಾವ. ನಾವು ಇನ್ನು ನಾಷ್ಟ ಮಾಡ್ತೀವಿ ರೀ. ಈ ಥರ ಕಲರ್ಫುಲ್ಲಾಗಿ ಗರಿ ಗರಿಯಾಗಿ ಬರ್ತಾವೆ ನೋಡಿರಿ ಹೆಸರು ಕಾಳಿನ ದೋಸೆ.
ಬರ್ರೆಲ್ಲ ನಾಷ್ಟ ಮಾಡೋಣ, ನಾವು ನಾಷ್ಟ ಮಾಡ್ತೀವಿ ರೀ. ಮತ್ತು ನಾನು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.